ಅಡಿಕೆ ಮರ ಆದಮೇಲೆ ತೆಂಗಿನ ಮರ ಆದಮೇಲೆ ಸಿಲ್ವರ್ ಮರ, ರೌಂಡ್ ಶೇಪ್ ಇರೋದು ಎಲ್ಲ ತೆಂಗಿನ ಮರದ ದಪ್ಪ ಇರುತ್ತಲ್ಲ, ಅಷ್ಟು ದೊಡ್ಡದ ಮರ ಯಾವುದಕ್ಕೂ ಕೂಡ ಯೂಸ್ ಮಾಡ್ಬೋದು.
ಈ ಸ್ಟೀಲ್ ಮೆಟೀರಿಯಲ್ ಇದು ನಿಮಗೆ ಹೀಗೆ ಬರ್ತದೆ ನೋಡಿ. ಈಗ ಓಪನ್ ಮಾಡಲಿಕ್ಕೆ ಇದು ತುಂಬ ಈಸಿ ಆಗ್ತದೆ ನಿಮಗೆ. ಇದು ಅಡಿಕೆ ಸುಲಿಲಿಕ್ಕೆ, ಇದರಲ್ಲಿ ಬೆನ್ನು ನೋವು ಯಾವುದು ಬರುವುದಿಲ್ಲ.
ಹಾಕಿದ ತಕ್ಷಣ
ಕೆಳಗೆ ಬರ್ತದೆ ನೋಡಿ. ಇದೊಂದು ವಿಶೇಷವಾದ ವೇಣಿ ಇದರಲ್ಲಿ.
ಓದಿದ್ದು ಬರೀ 4ನೇ ಕ್ಲಾಸು, ಆದರೆ ಸಾಧನೆ ಮಾತ್ರ ಬೆಟ್ಟದಷ್ಟು. ಅಂದರೆ ಯಾವುದೇ ಒಂದು ಸಾಧನೆಗೂ ಯಾವುದೇ ಡಿಗ್ರಿ ಸರ್ಟಿಫಿಕೇಟ್ ಬೇಕಿಲ್ಲ ಅನ್ನೋದನ್ನು ಇವರು ಪ್ರೂವ್ ಮಾಡಿದ್ದಾರೆ. ಹಾಗಿದ್ರೆ ಇವರು ಏನೆಲ್ಲ ಕಂಡುಹಿಡಿದಿದ್ದಾರೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಅವರ ಬಾಯ ಮಾತಲ್ಲಿ ನಾವು ಕೇಳೋಣ. ಎಲ್ಲವನ್ನೂ ಮಾಡಿದ್ದಾರೆ, ತುಂಬ ಅದ್ಭುತ ಸಾಧಕ ಅಂತ ಹೇಳ್ಬೋದು. ಇವರ ಅದ್ಭುತ ಸಾಧನೆಗೆ ದಯವಿಟ್ಟು ಎಲ್ಲರೂ ಕೃಷಿ ಕೆಲಸ ಮಾಡುವವರು ಯಾರಾದರೂ ಇದ್ದರೆ ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ. ಇಲ್ಲಿ ಅವರ ಅಡ್ರೆಸ್ ಎಲ್ಲ ಕೊಟ್ಟಿದ್ದೇವೆ.
ಸರ್ ನಮಸ್ತೆ, ನಮ್ಮದು ಹೆಸರು ಭಾಸ್ಕರ್ ಅಂತೇಳಿ, Kadaba taluk, Charvaka ಗ್ರಾಮ, ಇದು ಡಿಸ್ಟ್ರಿಕ್ಟ್ ಮಂಗಳೂರು ಬರುತ್ತೆ. ನಮ್ಮದು ಎಜುಕೇಷನ್ ಆಗಿರೋದು 4ನೇ ಕ್ಲಾಸ್ ತರಗತಿ ಅಷ್ಟೇ. ಆದಮೇಲೆ ಏನಾದರೂ ನಮ್ಮದು ಇಲ್ಲಿ ಕೂಲಿಗೆ ಭಯಂಕರ ಪ್ರಾಬ್ಲಮ್ ಆಗ್ತಾಯಿತ್ತು ಮನೆಯಲ್ಲಿ ಮದ್ದು ಬಿಡಲಿಕ್ಕೆ, ಮತ್ತು ನಾವು ಕೂಡ ಒಬ್ಬರೊಬ್ಬರು ಇರೋದು. ಅದಕ್ಕೋಸ್ಕರ ಏನಾದರೂ ಒಂದು ತುಂಬ ಸಲ ಹತ್ತಿ ಇಳಿದು ಹತ್ತಿ ಇಳಿದು ಆದಮೇಲೆ ನಾವು ಇದು ಸಕ್ಸಸ್ಫುಲ್ ಆಗಿದ್ದು. 4 ವರ್ಷ ಆಯಿತು ಇದನ್ನು ರೆಡಿ ಮಾಡಿ. ಇವಾಗ ಒಂದೂವರೆ ವರ್ಷ ಆಯಿತು ಇವಾಗ ಸೇಲಿಗೆ ಬಿಟ್ಟು. ಇವಾಗ ಜನಗಳು ತುಂಬ ತಗೊಂಡು ಹೋಗ್ತಿದ್ದಾರೆ ಇದು ಮಾಡಲಿಕ್ಕೆ, ಅಡಿಕೆ ಮದ್ದು ಬಿಡಲಿಕ್ಕೆ. ಮತ್ತೊಂದು ಎಂದು ಹೇಳಿದರೆ ಇದರಲ್ಲಿ ಇವಾಗ ಟ್ರೀ ಸೈಕಲ್ ಅಂತ ಸ್ಟಾರ್ಟಿಂಗ್ ಈಗ 4 ವರ್ಷಕ್ಕೆ ಕೆಳಗಡೆ ನಾವು ಖಾಲಿ ಅಡಿಕೆ ಮರಕ್ಕೆ ಮಾತ್ರ ಬಿಟ್ಟಿರೋದು. ಇವಾಗ ಅದರಲ್ಲಿ ನಿಮಗೆ ಈಗ ಅದಕ್ಕೊಂದು ಸ್ಟೀಲ್ ರೋಪ್ ಬರುತ್ತೆ, ಅದನ್ನು ಹಾಕ್ಕೊಂಡ್ರೆ ನಿಮಗೆ ಅದರಲ್ಲಿ ತೆಂಗಿನ ಮರ ಹತ್ಬೋದು, ಮತ್ತು ಸಿಲ್ವರ್ ಮರ ಹತ್ಬೋದು, ರೌಂಡ್ ಶೇಪ್ ಇರೋದು ಎಲ್ಲ ಮರಗಳಿಗೆ ಒಂದರಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ನಿಮಗೆ. ಫಸ್ಟಿಗೆ ಇದು ಈಗ ಸೇಫ್ಟಿ ಬೆಲ್ಟ್ ಅಂತ ಹೀಗೆ ಬರುತ್ತೆ, ಇದನ್ನು ಹೀಗೆ ಹಾಕ್ಕೊಳ್ಬೇಕು ರಿಂಗ್ಗೆ. ಮತ್ತು ಇದು ಫಿಟ್ಟಿಂಗ್ಸ್ ಮಾಡೋದು ತುಂಬ ಈಸಿ ಬರುತ್ತೆ ನಿಮಗೆ. ನೋಡಿ ಈಗ ಒಂದು ಇದು ಮರದಿಂದ ಒಂದು ಮರಕ್ಕೆ ಹೀಗೆ ಸೆಟ್ಟಿಂಗ್ ಮಾಡ್ಬೋದು. ನೀವು ಒಂದೇ ಕೈಯಲ್ಲಿ ಇಟ್ಕೊಂಡಾದಮೇಲೆ ಹೀಗೆ ಮಾಡಿ ಸ್ಲೋ ಆಗಿ ಎಷ್ಟು ದಪ್ಪ ಇದೆ ಅಲ್ಲಿಗೆ ಇಲ್ಲಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿಗೆ ಹೀಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈಗ ಕೈ ಬಿಡಿ, ಮತ್ತೆ ಒಂದು ಹೀಗೆ ಬರುತ್ತೆ ನೋಡಿ, ಇಲ್ಲಿ ಹೀಗೆ ಬರುತ್ತೆ. ಇದು ಎಷ್ಟು ದಪ್ಪ ಇದೆ ಅಲ್ಲಿಗೆ ಈಗ ಲಾಕ್ ಮಾಡಿ. ಮತ್ತು ಇದರಲ್ಲಿ ನೋಡಿ ಇದೊಂದು ಹಗ್ಗ ಬರುತ್ತೆ, ನಮ್ಮ ಕಾಲಿನ ಮೆಜರ್ಮೆಂಟಿಗೆ ಇದನ್ನು ನಾವು ಸೆಟ್ ಮಾಡ್ಕೊಂಡು ಹೋಗಬೇಕು. ಮತ್ತು ಇವಾಗ ಇದು ಹಳೆ ಮಾಡಲಲ್ಲಿ ಎಲ್ಲ ಇರಲಿಲ್ಲ, ಇದು ಅಡಿಕೆ ಮರ ಪೆಟ್ಟಾಗದಾಗ ಒಂದು ಬುಷ್ ಬರ್ತಾ ಉಂಟು. ಮತ್ತು ಈಗ ಬ್ಯಾಕ್ ಸೈಡ್ಗೆ ಒಂದು ಗಾರ್ಡ್ ಬರ್ತಾ ಉಂಟು. ಈ ಸಲದ ಸ್ಟಾರ್ಟಿಂಗೆಲ್ಲ ಇದೆಲ್ಲ ಇರಲಿಲ್ಲ. ಮತ್ತು ಕಾಲು ನಡಿದು ಕೂಡ ಫುಲ್ ಮೋಡಿಫೈ ಎಲ್ಲ ಚೇಂಜಸ್ ಮಾಡಿದೆ ಈ ಸಲದು. ತುಂಬ ರೈತರು ಹೇಳ್ತಿದ್ದಾರೆ ಕಂಫರ್ಟ್ ಆಗ್ತಿದೆ ಅಂತೇಳಿ. ಮತ್ತು ಅಷ್ಟು ಫಿಟ್ ಮಾಡಿಬಿಟ್ಟು ಇದನ್ನು ಈಗ ಸೇಫ್ಟಿ ಬೆಲ್ಟನ್ನು ಈಗ ಫಸ್ಟ್ನೇ ಈಗ ಕಾಲಿಟ್ಟು ಈಗ ಆರಾಮ್ಸೆ ಕೂತ್ಕೊಳ್ಬೋದು ನೋಡಿ. ಈಗ ಆರಾಮ್ಸೆ ಕೂತ್ಕೊಂಡು ಇದನ್ನು ಫುಲ್ಲು ಈಗ ಎತ್ಕೊಳ್ಬೇಕು ಅಷ್ಟೇ. ಈಗ ಎತ್ಕೊಂಡು ಈಗ ಕೂತ್ಕೊಳ್ಬೇಕು. ಮತ್ತು ಈ ಸೇಫ್ಟಿ ಬೆಲ್ಟ್ ಬರುತ್ತೆ ಅಲ್ವಾ, ಇದನ್ನು ಈಗ ಹಾಕ್ಕೊಂಡ್ರೆ ಆಯಿತು ನೀವು ಕೈಗೆ ಇದನ್ನು ಹೀಗೆ, ಮತ್ತು ಇದನ್ನು ಫುಲ್ಲು ಎತ್ತಬೇಕು ಹೀಗೆ ನೋಡಿ, ಹೀಗೆ ಇಷ್ಟೇ ಮೇಲೆ ಹೋಗುವುದು ಇಷ್ಟೇ ನೋಡಿ, ಹೀಗೆ ಹೀಗೆ ಮಾಡಿದರೆ ಆಯಿತು ಜಸ್ಟ್.
ನೋಡಿ, ನಿಮಗೆ ರೊಟೇಷನ್ ಆಗಬೇಕಾದ್ರೂ ಅಲ್ಲಿಂದಲೇ ಹೀಗೆ ರೊಟೇಷನ್ ಆಗ್ಬೋದು, ಹೇಗೆ ಬೇಕೋ ಹಾಗೆ ರೊಟೇಷನ್ ಆಗ್ಬೋದು, 90 ಡಿಗ್ರಿ ರೊಟೇಷನ್. ಮತ್ತು ಈಗ ಆರಾಮ್ಸೆ ಕೂತ್ಕೊಂಡು ಮದ್ದು ಬಿಡ್ಬೋದು, ಗೊಣ್ಣೆ ಕೊಯ್ಬೋದು ಹಾಗೆ. ಮತ್ತು ಡೌನ್ ಇಳಿಯುವಾಗ ಕಾಲಲ್ಲಿ ಸ್ವಲ್ಪ ಹೀಗೆ ಮಾಡಿ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ, ಹೀಗೆ ಮಾಡಿ ಹೀಗೆ ಮಾಡೋದು. ಮತ್ತೊಂದು ಎಲ್ರಿಗೊಂದು ಹೇಳ್ತಾ ಇರೋದು ಏನಂತ ಹೇಳಿದರೆ, ಇದು ಯಾವುದೇ ಶಾಪಿನಲ್ಲಿ ಇದು ಸಿಗುವುದಿಲ್ಲ. ಯಾಕಂತ ಹೇಳಿದರೆ ಎಲ್ರಿಗೂ ಮೋಸ ಆಗ್ತಾ ಉಂಟು. ಇದೇ ಥರದ್ದು ಕೆಲವರೆಲ್ಲ ಮಾಡಿಕೊಂಡಿದ್ದಾರೆ. ಫಸ್ಟಿಗೆ ನಾನು ಕಂಡು ಹುಡುಕಿದ್ದು 4 ವರ್ಷದಿಂದ. ಈಗೆಲ್ಲರೂ ಕಾಪಿ ಮಾಡಿ ಎಲ್ಲ ಅಂಗಡಿಯಲ್ಲೆಲ್ಲ ಸೇಲ್ ಮಾಡ್ತಾರೆ. ಅವ್ರು ತೆಕ್ಕೊಂಡು ಹೋದವರು ನಮಗೆ ಫೋನ್ ಮಾಡ್ತಿದ್ದಾರೆ, ಸರ್ ಈಗ ಈಗ ಪ್ರಾಬ್ಲಮ್ ಆಗ್ತಾ ಉಂಟು ಅಂತೇಳಿ. ಅದಕ್ಕೆ ನಾವು ಹೆಂಗೆ ನಮಗೆ ಎಂತ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ನೀವು ತೆಕ್ಕೊಳ್ಳುವಾಗ ನೀವು ಕರೆಕ್ಟಾಗಿ ಯೋಚನೆ ಮಾಡಿ ತೆಕ್ಕೊಳ್ಳಿ. ನೀವೀಗ ನಿಂತ್ಕೊಂಡ್ರೆ ಆಯ್ತು ಅಷ್ಟೇ. ನಿಮಗೆ ನಿಂತ್ಕೊಂಡು ಈಗ ದೋಟಿ ಎಲ್ಲನೂ ಎಳಿಬೋದು, ಈಗ ಎಳಿಬೋದು, ಈಗ ಎಳಿಬೋದು, ಈಗ ಮಾಡಿ ಎಷ್ಟು ಜಂಪ್ ಮಾಡಿದರೂ ಕೂಡ ಇದು ಜರಗಲ್ಲ, ಒಂದು ಸ್ವಲ್ಪ ಕೂಡ ಜರ. ಮತ್ತು ಸುಸ್ತಾಗೋದಿಲ್ಲ, ಏನು ಸುಸ್ತಾದರೂ ಕೂಡ ಅಲ್ಲೇ ಕೂತ್ಕೊಳ್ಬೋದು ಆರಾಮ್ಸೆ ಹಾಗೆ ಅಷ್ಟೇ. ನಿಮಗೆ ಏನಾದರೂ ಸಪ್ರೇಟ್ ಇನ್ನೂ ಕೆಲವರು ತಗೊಂಡು ಹೋಗ್ತಾ ಇದ್ದಾರೆ, ದೊಡ್ಡ ಮರ ಈಗ 3 ಫೀಟ್ 4 ಫೀಟ್ ತೋರೋದು ಮರಗಳಿಗೆ ಬೇಕಂತೇಳಿ, ಅವರು ಬೇಕಾದರೆ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಬೇಕಾದಷ್ಟು ತೋರದ್ದು ಚೈನ್ ಎಲ್ಲ ಮಾಡಿ ಅವರಿಗೆ ಸೆಟ್ ಮಾಡಿ ಕೊಡ್ತೇವೆ. ರೋಪ್ ಬರುತ್ತೆ, ಅದು ಸೆಟ್ ಮಾಡಿ ಎಲ್ಲ ಕೊಡ್ತೀವಿ ನಾವು. ಇವಾಗ ಮಿಷನ್ ಕಂಡುಹಿಡಿದು ನಮಗೆ ತುಂಬ ಖುಷಿ ಆಗ್ತಾ ಉಂಟು, ಎಲ್ರಿಗೂ ಉಪಯೋಗ ಆಗ್ತಾಯಿದೆ ಅಂತೇಳಿ. ಮತ್ತು ನನಗೊಂದು ಕೆಲಸ ಆಗ್ತಾ ಉಂಟು ಇವಾಗ ಅದರಿಂದ, ಹಾಗೆ ಇನ್ನೊಬ್ರಿಗೂ ಇನ್ನೊಂದು ತುಂಬ ಜನಕ್ಕೆ ಕೆಲಸ ಆಗ್ತಾ ಉಂಟು. ಮತ್ತು ಯಾಕಂದರೆ ಈಗ ತಗೊಂಡು ಹೋದವರು ಕೂಡ ತುಂಬ ಇದು thanks ಹೇಳ್ತಿದ್ದಾರೆ.
sir. ಇದು ಕಬ್ಬಿಣ ಅಂತ ಹೇಳಿದರೆ ಇದು ತುಕ್ಕು ಹಿಡಿದಂಥ ಕಬ್ಬಿಣ, GA ಕಬ್ಬಿಣ ಇದು. ಇದು ಯಾವುದೇ ಕಾರಣಕ್ಕೂ ಅಷ್ಟು ಪಕ್ಕ ತುಕ್ಕು ಹಿಡಿಯೋದಿಲ್ಲ. ಇದರಲ್ಲಿ ಇನ್ನೊಂದು ಬರುತ್ತೆ ಕಡಿಮೆ ರೇಟಿದ್ದು, ಅದು ಪಕ್ಕ ತುಕ್ಕು ಹಿಡಿತದೆ. ಮತ್ತು ಇದು ನೋಡಿ ಸ್ಟೀಲ್ ರೋಡ್ ಬರುತ್ತೆ, ಇದು ಬಿಗ್ ಬ್ಯಾನ್ ಅವರದ್ದು ಸೀಟ್ ಬರುತ್ತೆ ಇದರಲ್ಲಿ. ಇದು ತುಂಬ ಇದು ಬರುತ್ತೆ, ಏನು ಹಾಲಾಗಲ್ಲ ಇದು. ಈಗ ಒಂದು ಗೀಟು ಬಿದ್ದರೂ ಕೂಡ ಏನು ಪ್ರಾಬ್ಲಮ್ ಅಲ್ಲ. ಮತ್ತು ಇದು ಕೂಡ ಅಷ್ಟೇ, ಇದು ಬೆಲ್ಟ್ ಬರುತ್ತೆ ನೋಡಿ, ಇದೊಂದು ನಿಮಗೆ ಒಂದು 2-3 ವರ್ಷ ಯೂಸ್ ಆಗುತ್ತೆ ಇದು ಬೆಲ್ಟ್. ಮತ್ತು ಇದು ಚೈನ್ ಕೂಡ ಈಗ ಮೋಲ್ಡಿಂಗ್ ಚೈನ್ ಅಂತ ಬರುತ್ತೆ, ಅಡಿಕೆ ಮರಕ್ಕೆ ಪೆಟ್ಟಾಗದ ಅಂತ ಒಂದು ಚೈನ್ ಇದು ಇದರಲ್ಲಿ ಬರುತ್ತೆ. ಯಾವುದು ಅಡಿಕೆ ಮರ ಚೈನ್ ಆಗೋದಿಲ್ಲ. ಇವಾಗ ಜನಗಳದ್ದು ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅಡಿಕೆ ಸುಲಿಯುವುದು ಹೇಗೆ ಅಂತ ಹೇಳಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾವು 2 ವರ್ಷ ಮೊದಲೇ ಹೇಳ್ತಿದ್ರು ಜನಗಳೆಲ್ಲ, ಏನಾದರೂ ಒಂದು ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ. ಅದಕ್ಕೋಸ್ಕರ ಒಂದು ಟ್ರೈ ಮಾಡಿ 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 ಇವಾಗ ಒಂದು 6-7 ತಿಂಗಳು ಇತ್ತೀಚೆಗೆ ನಮಗೆ ಒಂದು ಈಗ ಪ್ರತಿಫಲ ಅಂತೇಳಿ ಒಂದು ಸಿಕ್ಕಿದೆ. ಅದರಲ್ಲಿ ಈಗ ಅಡಿಕೆ ಈಗ ನೋಡಿ, ಇದು ಇಲ್ಲಿ ಬನ್ನಿ, ಇದು ಆಗ ಅಡಿಕೆ ಸುಲಿಯುವುದು ಮಿಷನ್ ನೋಡಿ, ಟೂಲ್ಸ್ ಅಂತ ಹೇಳಿ ಬರುತ್ತೆ. ಜಸ್ಟ್ ಹೀಗೆ ಮಾಡಿ, ಜಸ್ಟ್ ಹೀಗೆ ಮಾಡಿದರೆ ಆಯಿತು. ಜಸ್ಟ್ ನೋಡಿ ಈಗ ಓಪನ್ ಆಗ್ತದೆ ಇದರಲ್ಲಿ. ಇದು ಅಡಿಕೆ ಸುಲಿಲಿಕ್ಕೆ, ಇದರಲ್ಲಿ ಬೆನ್ನು ನೋವು ಯಾವುದು ಬರೋದಿಲ್ಲ, ನಿಂತ್ಕೊಂಡೇ ಸುಲಿಬೋದು. ಇದರಲ್ಲಿ ಮತ್ತೆ ನಿಮಗೆ ಧೂಳು, ಮೂಗಿಗೆಲ್ಲ ಧೂಳು ಬರ್ತದಲ್ಲ, ಅದು ಕೂಡ ಹೋಗ್ತದೆ. ಇದರಲ್ಲಿ ಖಾಲಿ ಒಣ ಅಡಿಕೆ ಮಾತ್ರ ಅಲ್ಲ, ನಿಮಗೆ ಕರ್ಗೋಟು ಬರ್ತದಲ್ಲ, ಸಣ್ಣ ಸಣ್ಣ ಅಡಿಕೆ ನೋಡಿ, ಇದು ಕೂಡ ಯೂಸ್ ಆಗ್ತದೆ ನೋಡಿ, ಆರಾಮ್ಸೆ ಸುಲಿಬೋದು ಇದರಲ್ಲಿ. ಈಗ ಸುಲಿ ಇದು ಕ್ಲೀನಾಗಿ ಬರ್ತದೆ ನೋಡಿ, ಇದು ಕೂಡ ಬರ್ತದೆ. ಮತ್ತು ಇದರಲ್ಲಿ ಏನಂತ ಹೇಳಿದರೆ, ಮತ್ತೆ ಇದರಲ್ಲಿ ಹಸಿ ಅಡಿಕೆ ಅಂತ ನಿಮಗೆ ಬಿಳಿ ಸೀಕ್ ಬರ್ತದಲ್ಲ ನೋಡಿ, ಆ ಅಡಿಕೆಯನ್ನು ಕೂಡ ಈಸಿಯಾಗಿ ಹತ್ಬೋದು. ಅದನ್ನು ವಿಡಿಯೋ ನಿಮಗೆ ತೋರಿಸಿಕೊಡ್ತೇವೆ ಹೇಗೆ ಸುಲಿಯುವುದು ಅಂತೇಳಿ. ಇದರ ಈ ತುದಿಗೆ ಮಾತ್ರ ಹಿಡಿಬೇಕು ನೋಡಿ, ಹೀಗೆ ಇಟ್ಟು ಹೀಗೆ ಜಸ್ಟ್ ಹೀಗೆ ಪ್ರೆಸ್ ಮಾಡಿದರೆ ಆಯಿತು ನೋಡಿ. ಹೀಗೆ ಪ್ರೆಸ್ ಮಾಡಿದರೆ ಈಗ ಸಿಪ್ಪೆ ಬೇರೆ ಹೋಗ್ತದೆ. ನಿಮಗೀಗ ಮಾಮೂಲಿ ನೀವೀಗ ಕೈಯಲ್ಲಿ ಹೇಗೆ ಸುಲಿತೀರಿ, ಈಗ ಈಗ ಒಂದು 7-8 kg ನಾವು ಕೂಡ ಸ್ಟಾರ್ಟಿಂಗ್ ಕೈಯಲ್ಲೇ ಸುಲಿತಿದ್ದದ್ದು. ಆವಾಗ ನಮಗೆ ಅಷ್ಟೇ 6-7 kg ಗಂಟೆಗೆ ಸುಲಿಲಿಕ್ಕೆ ಆಗ್ತದೆ. ಇದರಲ್ಲಿ ಕೂಡ ನಿಮಗೊಂದು ಸೆಟ್ ಆದರೆ ನಿಮಗೆ 6-7 kg ಕಂಫರ್ಟಾಗಿ ಸುಲಿಲಿಕ್ಕೆ ಆಗ್ತದೆ. ಕೈಯಲ್ಲಿ ಏನು ಮೆಟ್ಲಿಕ್ಕಿಲ್ಲ ಇದನ್ನು. ಜಸ್ಟ್ ಹೀಗೆ ಈಗ ಚೆಪ್ಪುಕೊಟ್ಟೆ ಅಂತ ಹೇಳ್ತಾರಲ್ಲ, ಅದನ್ನು ನೋಡಿ ಈ ಥರ ಪ್ರೆಸ್ ಮಾಡಿದರೆ ಹೋಗ್ತದೆ ನೋಡಿ. ಇದು ಚೆಪ್ಪುಕೊಟ್ಟೆ ಕ್ಲಿಯರ್. ಇದರಲ್ಲಿ ಚೆಪ್ಪುಕೊಟ್ಟೆ ಅಂತ ಬರ್ತದೆ ನಮ್ಮ ಊರಲ್ಲಿ ಜಾಸ್ತಿ, ಅದೀಗ ಬರುವುದಿಲ್ಲ. ಇದರ ಈ ಮಿಷನಲ್ಲಿ ಈ ಟೂಲ್ಸಲ್ಲಿ ಅಷ್ಟು ಬರುವುದಿಲ್ಲ. ಜಸ್ಟ್ ಹೀಗೆ ಮಾಡಿ ಹೀಗೆ ಮಾಡಿದರೆ ಆಯ್ತು. ಫ್ರೀಯಾಗಿರುವಾಗ ನಿಮಗೆ ಎಲ್ಲಿ ಹೋಗುದು ನಿಮಗೆ ಧೂಳು ಬರುವುದಿಲ್ಲ ಇದರಲ್ಲಿ. ಅದೊಂದು. ಮತ್ತೊಂದು ಕೂತ್ಕೊಳ್ಬೇಕಂತ ಇಲ್ಲ, ಅಲ್ಲೇ ಕೂತ್ಕೊಂಡು ಈಗ ಕೆಲಸ ಮಾಡಿಕೊಂಡು ಹೋಗ್ಬೋದು ನೋಡಿ. ಇದು ಪಟ ನೋಡಿ ಕ್ಲೀನ್ ಬರ್ತದೆ ನೋಡಿ. ನೋಡಿ ಹೀಗೆ, ನೋಡಿ ಹೀಗೆ ಬೇಕಾದ್ರೆ ಒಮ್ಮೆ ಯೂಸ್ ಮಾಡಿ ನೋಡಿ, ಬೇಕಾದರೆ ನೀವು ಕೂಡ ಫ್ರೀಯಾಗಿ ಬರ್ತದೆ ನೋಡಿ. ಹೀಗೆ ರಪ್ ರಪ್ ಸ್ಪೀಡ್ ಆದರೆ ಹೀಗೆ ನೋಡಿ, ಒಂದೇ ಪೆಟ್ಟಲ್ಲಿ ಕೈಯಲ್ಲಿ ಹೀಗೆ ಹೀಗೆ ಮಾಡಿ ಹೀಗೆ ಹೀಗೆ ತೆಗಿಬೇಕಂತಿಲ್ಲ, ಜಸ್ಟ್ ಅದರಲ್ಲಿ ಓಪನ್ ಆಗುತ್ತೆ ನೋಡಿ. ನೀವು ಪ್ರೆಸ್ ಮಾಡಿದಲ್ಲಿ ಇರೋದು, ಪ್ರೆಸ್ ಮಾಡುವಾಗ ಜಸ್ಟ್ ಹೀಗೆ ಮಾಡಿದರೆ ಆಯಿತು ನೋಡಿ, ಪಟಕ್ಕನೆ ಬರ್ತದೆ ಇದು. ಪಟಕ್ ತೆಗೆದು ಇಲ್ಲಿ ಹಾಕಿದರೆ ಆಯಿತು ಅಷ್ಟೇ. ಒಂದೇ ಕೈಯಲ್ಲಿ ಕೆಲಸ ಮಾಡಿ ಆದಷ್ಟು ನಿಮಗೆ ಫ್ರೀ ಆಗ್ತದೆ. ಒಂದೇ ಏಟಲ್ಲಿ ಹೋಗ್ತದೆ ಇದು ನೋಡಿ, ಒಂದೇ ಏಟಲ್ಲಿ ಹೋಗ್ತದೆ ನೋಡಿ. ನೋಡಿ ಹೀಗೆ ಬಂತು ನೋಡಿ, ಹೀಗೆ ಬರ್ತದೆ. ಇದನ್ನು ಇಷ್ಟು ಮಾಡಿದರೆ ಆಯಿತು, ನಿಮಗೆ ಈಸಿ ಆಗ್ತದೆ. ನಿಮಗೆ ಬೇಕಾದರೆ ಇದು ನಮ್ಮ ಇದು WhatsApp number ಇದರಲ್ಲಿಟ್ಟು ವೀಡಿಯೋ ಕಳಿಸ್ಕೊಡ್ತೇವೆ. ಇದೇ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಬೇಕಾದರೆ ಕೊರಿಯರ್ ವ್ಯವಸ್ಥೆ ಎಲ್ಲ ಇದೆ ನಮ್ಮ ಹತ್ರ, ಕಳಿಸ್ಕೊಡ್ತೇವೆ. 3 ದಿವಸದಲ್ಲಿ ನಿಮ್ಮ ಊರಿಗೆ ಬರ್ತದೆ ಇದು ಮಾತ್ರ. ನೋಡಿ ಸರ್, ಇದು ಮಿಷನ್ ರೆಡಿ ಮಾಡಿರೋದು ಕಬ್ಬಿಣದಿಂದ ರೆಡಿ ಮಾಡಿರೋದು. ಇದು ಕೈಗೆ ಹಿಡ್ಕೊಳ್ಳಿಕ್ಕೆ ಗ್ರಿಪ್ಪು ನೋಡಿ. ಇದು ಸ್ಟೀಲ್ ಮೆಟೀರಿಯಲ್ ಬರ್ತದೆ ನೋಡಿ. ಇದೊಂದು ಸ್ಟೀಲ್ ಮೆಟೀರಿಯಲ್. ಈ ಸ್ಟೀಲ್ ಮೆಟೀರಿಯಲಲ್ಲಿ ಇದು ನಿಮಗೆ ಹೀಗೆ ಬರ್ತದೆ ನೋಡಿ. ಈಗ ಓಪನ್ ಮಾಡಲಿಕ್ಕೆ ಇದು ತುಂಬ ಈಸಿ ಆಗ್ತದೆ ನಿಮಗೆ. ಸ್ಟಾರ್ಟಿಂಗ್ ಎಲ್ಲ ಬೇರೆ ಎಲ್ಲ ಹಾಕಿ ನೋಡಿದ್ದೇವೆ, ಅದು ಅಷ್ಟು ಇದಾಗಲಿಲ್ಲ. ಇದು ಹೀಗೆ ಬರ್ತದೆ ನೋಡಿ, ಹೀಗೆ. ಇದು ಸ್ಟೀಲ್ ಮತ್ತು ಕಬ್ಬಿಣ ಎರಡು ಮಿಕ್ಸಿಂಗ್ ಅಷ್ಟೇ ಇರೋದು ಇದರಲ್ಲಿ. ಬಾಳಿಕೆ ಅಂತ ಹೇಳಿದರೆ ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಸ್ಟೀಲ್ ಮೆಟೀರಿಯಲ್ ಒಂದು 10-15 ವರ್ಷ ಬರ್ಬೋದು ಅಂತ ಇದಾಗ್ತದೆ, ಗೊತ್ತಾಗ್ತದೆ. ಇದು ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಮೇಂಟೆನೆನ್ಸ್ ಎಂಥದ್ದಿಲ್ಲ ನಿಮಗೆ ಸರ್. ಇದು ನೋಡಿ, ಹೊಯ್ಗೆ ಬೇರೆ ಪಡಿಸೋದು ಅಂತ ಹೇಳಿ ಹೊಯ್ಗೆ ಸ್ಯಾಂಡಿಂಗ್ ಮಾಡೋದು. ಇದರಲ್ಲಿ ನಮಗೆ ಯಾವ ಥರ ಹೊಯ್ಗೆ ಬೇಕು ಅದರಲ್ಲಿ ಇದು ಬೀಳ್ತದೆ. ಇದರಲ್ಲಿ ಹಾಕಿದರೆ ನೋಡಿ, ಇದು ಜಸ್ಟ್ ಕರೆಂಟ್ ಮೂಮೆಂಟ್ ಮಾತ್ರ. ಕರೆಂಟ್ ನೋಡಿ ಈಗ ಆನ್ ಮಾಡಿಬಿಟ್ಟು, ಕೊಟ್ಟು ತಗೊಂಡು ಈಗ ಹಾಕಿದರೆ ಆಯ್ತು. ಇದಕ್ಕೆ ಈಗ ಹಾಕಿದರೆ ಹೊಯ್ಗೆ ಕೆಳಗಡೆ ಬೀಳುತ್ತೆ ನೋಡಿ ಹಾಗೆ. ಇದಕ್ಕೆ ಬಿಲ್ಡಿಂಗ್ ಮಾಡುವವರಿಗೆ ಇದಕ್ಕೆ ಅವರು ಇವರು ಜನ ಬೇಕಂತಿಲ್ಲ, ಅವರೇ ಸ್ವಂತವಾಗಿ ಮಾಡ್ಬೋದು ಇದರಲ್ಲಿ ಆರಾಮ್ಸಾಗಿ ನೋಡಿ ಹೀಗೆ. ಇದರಲ್ಲಿ 3 ಐಟಮ್ ಬರುತ್ತೆ ಈ ಥರದ ಮೆಸ್. ಒಂದು ಸಾರಣೆ ಮಾಡಲಿಕ್ಕೆ, ಮತ್ತೊಂದು ಕಲ್ಲು ಕಟ್ಟಲಿಕ್ಕೆ, ಅದಕ್ಕಿಂತ ದೊಡ್ಡದು ಸೈಜ್ ಬರುತ್ತೆ, ಮತ್ತೊಂದು ಇದು ಸ್ಲ್ಯಾಪಿಗೆ, ಅದಕ್ಕಿಂತ ಸ್ವಲ್ಪ ದೊಡ್ಡದು. 3 ಥರದ್ದು
ಇದು ಬರುತ್ತೆ, ಮೆಸ್ ಬರುತ್ತೆ ಇದರಲ್ಲಿ. ನೋಡಿ ಸರ್, ಇದು ಮೆಸ್ ಐಟಮ್, ನಮ್ಮ ನಾರ್ಮಲ್ ಮೆಸ್ ಬರುತ್ತಲ್ಲ ಅದೇ ಮೆಸ್ಸಲ್ಲಿ. ಮತ್ತು ಫುಲ್ಲು GA, ಮತ್ತು 2 ವೀಲ್ಸ್, ಮತ್ತು ಮೋಟ್ರ್ ಒಂದು ಬೇಕು. ಮತ್ತು ಪುಲ್ಲಿ ಎಲ್ಲ ಹಾಕಿ ನನ್ನಷ್ಟಿಗೆ ನಾನು ಸ್ವಂತವಾಗಿ ರೆಡಿ ಮಾಡಿರೋದು ಇದು. ನೋಡಿ, ಅದು GA material, full GA ಮೆಟೀರಿಯಲ್ಲೇ ಮಾಡಿರೋದು ಫುಲ್ ಅದು. ಮತ್ತು ವೀಲ್ ಕೊಟ್ಟಿದ್ದೇವೆ ಎಳ್ಕೊಂಡು ಹೋಗ್ಲಿಕ್ಕೆ, ಅದನ್ನು ಜಸ್ಟ್ ಮೂವ್ಮೆಂಟ್ ಮಾಡಿ ಎಳ್ಕೊಂಡು ಹೋಗ್ಬೋದು. ಮತ್ತು ಸ್ಟ್ಯಾಂಡಿಂಗ್ ಆಗ್ತಾ ಇರ್ತದೆ ಇದರಲ್ಲಿ. ಹಾಗೆ ಒಬ್ರಿಗೇನೆ ಕೆಲಸ ಮಾಡ್ಕೊಂಡು ಹೋಗ್ಬೋದು ಇದು ಆರಾಮ್ಸೆ. ಇದೊಂದು ವಿಶೇಷವಾದ ವೇಣಿ. ಇದರಲ್ಲಿ 3 ಕೆಲಸ ಆಗ್ತದೆ. ಒಂದು ಈ ಥರ ಇಟ್ಟರೆ ಒಂದು ಸಣ್ಣ ಸಣ್ಣ ಸ್ಟೆಪ್ಗಳಿಗೆಲ್ಲ ಹತ್ಬೋದು. ಮತ್ತು ಇದನ್ನು ಜಸ್ಟ್ ಈ ಥರ ಹೀಗೆ ಮೂವ್ ಮಾಡಿದರೆ ನಿಮಗೆ ಗೋಡೆಗೆ ಪಾಯಿಂಟ್ ಎಲ್ಲ ಕೊಡಲಿಕ್ಕೆ ಎಲ್ಲ ತುಂಬ ಯೂಸ್ ಆಗ್ತದೆ. ನೋಡಿ, ಈ ಥರ ಒಂದು ಲಾಕ್ ಬರ್ತದೆ ನೋಡಿ, ಈ ಥರ ಲಾಕ್ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಎಳೆದ್ರೆ ಆಯಿತು ನೋಡಿ ಹೀಗೆ. ಮತ್ತು ಇದರಲ್ಲಿ ಹೀಗೆ ಆರಾಮ್ಸೆ ಹತ್ಬೋದು. ಇದರಲ್ಲಿ ನೋಡಿ ಹೀಗೆ ಹತ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಹೀಗೆ ಹತ್ಬೋದು. ಬಲ್ಬು ಮತ್ತು ಎಲ್ಲ ಕೆಲಸವನ್ನು ಮಾಡ್ಬೋದು. ಜಸ್ಟ್ ಇದರಲ್ಲಿ ಹೀಗೆ ಇಳಿದ್ರೆ ನೋಡಿ, ಹೀಗೆ ಇಳಿದ್ಬಿಟ್ಟು ಇದೆಲ್ಲ ಲಾಕ್ ಹೀಗೆ ತೆಗಿಬೇಕು. ಈಗ ಇದೆಲ್ಲ ಜಿಯಿಂದ ಮೆಟೀರಿಯಲ್ ಮಾಡಿರೋದು. ಪುನಃ ಪೂರ್ತಿ ಇದನ್ನು ಹೀಗೆ ಎತ್ತಿದರೆ ನಿಮಗೆ ದೊಡ್ಡ ದೊಡ್ಡ ಸ್ಟೆಪ್ಗಳಿಗೆಲ್ಲ ಹತ್ಬೋದು. ನೋಡಿ, ಇಷ್ಟು ದೊಡ್ಡದೇನೇ ಆಗ್ತದೆ ಇದು. ಈ ಬೋಲ್ಟನ್ನು ಹೀಗೆ ಹಾಕಿಬಿಟ್ರೆ ಆಯ್ತು. ಇದಕ್ಕೆ ಹಾಕಿಬಿಟ್ಟು ಈಗ ಲಾಕ್ ಮಾಡಬೇಕು ಇದನ್ನು, ಆವಾಗ ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಹೀಗೆ ಹಾಕ್ಬಿಟ್ಟು ಹೀಗೆ ಹತ್ಬೋದು. ನೋಡಿ, ಹೀಗೆ ಹೀಗೆ ಮಾಡಿಬಿಟ್ಟು ಹೀಗೆ ಹತ್ಬೋದು, ತೊಂದರೆ ಇಲ್ಲ. ಹಾಂ, ನೋಡಿ ಹೀಗೆ ಆರಾಮ್ಸೆ ಹತ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕಾಣ್ತದ ನೋಡಿ, ಹೀಗೆ ಹತ್ಬೋದು, ತೊಂದರೆ ಇಲ್ಲ ಏನು. ಈಗ ಮತ್ತು ಲೈಟ್ ವೆಯ್ಟಲ್ಲಿ ಆಗಿ ಉಂಟು ಇದು. ಈಗ ತುಂಬ ಹೆವಿ ಕೊಟ್ಟರೆ ಇದು ಹತ್ತಲಿಕ್ಕೆ ಕೂಡ ಪ್ರಾಬ್ಲಮ್ ಆಗ್ತದೆ. ಒಬ್ಬರಿಗೆ ಹತ್ತಲಿಕ್ಕೆ ತುಂಬ ಈಸಿ ಆಗ್ತದೆ. ಮತ್ತು ಇದು ಕೆಲಸ ಆದಮೇಲೆ ಇದನ್ನು ಈಗ ತೆಗಿಬೋದು. ಹೀಗೆ ತೆಗೆದು ಈ ಬೋಲ್ಟನ್ನು ಹೀಗೆ ತೆಗಿಬೇಕು, ಒಂದು ಸ್ವಲ್ಪ ಕೆಲಸ ಆಗುತ್ತೆ. ಹೀಗೆ ತೆಗೆದುಬಿಟ್ಟು ಒಬ್ಬರಿಗೆ ಎಲ್ಲ ಒಣಗಿಸ್ಬೋದು ನಿಮಗೆ. ಕಾಳು ಮೆಣಸು ಮತ್ತು ಅಡಿಕೆ ಮತ್ತು ರಾಮಪತ್ರೆ ಸೆಲ್ಫ್ ಕೂಡ ಆಗ್ತದೆ. ಇದನ್ನು ಜಸ್ಟ್ ಈ ಥರ ಫೋಲ್ಡ್ ಮಾಡಿದರೆ ಹೀಗೆ ಆಗ್ತದೆ ನೋಡಿ. ಈಗ ಟೇಬಲ್ ಆಗ್ತದೆ, ನಮಗೆ ಊಟ ಮಾಡ್ಬೋದು, ಬರಿಬೋದು, ಏನು ಬೇಕಾದರೂ ಮಾಡ್ಬೋದು.
ನಿಮಗೇನಾದರೂ ಅವರ ಮೆಷಿನ್ಸ್ ಏನಾದರೂ ಬೇಕಂತಾದರೆ ಅವರ WhatsApp ನಂಬರ್ಗೆ ಕಾಲ್ ಮಾಡಿ, ಅವರು ಕಳಿಸಿಕೊಡ್ತಾರೆ. ವಂದನೆಗಳು.